ಯಾದಗಿರಿ ಜಿಲ್ಲೆಗೆ ಹೊಸ ವರ್ಷದ ದಿನ ಸಿಹಿ ಸುದ್ದಿ. ಶೃತಿ ಸಿನಿ ಕ್ರಿಯೇಷನ್ಸ್ ರವರ ಕನ್ನಡ ಚಲನಚಿತ್ರ ಕಾಣದ ಶಕ್ತಿ ಚಿತ್ರದ ಟ್ರೈಲರ್, ಟೀಸರ್ ಮತ್ತು ಆಡಿಯೋ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಶ್ರೀ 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 ಹವಾ ಮಲ್ಲಿನಾಥ್ ಮಹಾರಾಜರ ಕೃಪಾಶೀರ್ವಾದದೊಂದಿಗೆ ಜರುಗಲಿದೆ. ಚಿತ್ರದ ನಿರ್ದೇಶಕರು ಎನ್ ಕಾರ್ತಿಕ್ ಯಾದಗಿರಿ, ಇದರ ನಿರ್ಮಾಪಕರು ಶ್ರುತಿ ಎಂ ಎಸ್ ಸತೀಶ್ ಬಾಬು. ಈ ಚಿತ್ರದ ಟೀಸರ್ ಹೊಸ ವರ್ಷದ ದಿನ ಯಾದಗಿರಿ ನಗರದ ಗಾಂಧಿ ಚೌಕಿನಲ್ಲಿರುವ ಪಂಪ ಮಹಾಕವಿ ಮಂಟಪದಲ್ಲಿ ಸಾಯಂಕಾಲ 6 ಗಂಟೆಗೆ ಜರುಗಲಿದೆ. ನಮ್ಮ ಕಲ್ಯಾಣ ಕರ್ನಾಟಕದ ಯುವ ಪೀಳಿಗೆಯ ನಮ್ಮ ಕಾರ್ತಿಕ್ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರು ಶ್ರುತಿ ಎಂ ಎಸ್ ಸತೀಶ್ ಬಾಬು ಮತ್ತು ಗೆಳೆಯರು ಇವರ ಶ್ರಮದ ಪ್ರತಿಫಲಕ್ಕೆ ಗಣ್ಯ ವ್ಯಕ್ತಿಗಳಿಂದ ಹಾರೈಕೆ ಸಾಕ್ಷಿಯಾಗಲಿದೆ. ಕಾಣದ ಶಕ್ತಿ, ನಂಬಿಕೆ ಮತ್ತು ಮೂಢನಂಬಿಕೆಯ ಎಳೆಯನ್ನ ಈ ಚಿತ್ರದಲ್ಲಿ ಕಾಣಬಹುದಾಗಿದೆ. ಯಾದಗಿರಿ ನಗರದಲ್ಲಿ ಹೊಸ ವರ್ಷಕ್ಕೆ ಹೊಸ ಸುದ್ದಿಯೊಂದಿಗೆ ನಗರದಲ್ಲಿ ಟ್ರೈಲರ್ ರಿಲೀಸ್ ಆಗುವ ಕಾರ್ಯಕ್ರಮದಿಂದ ನಗರದ ಜನತೆಗೆ ಮನೋರಂಜನೆಯ ಕಾರ್ಯಕ್ರಮವಾಗಲಿದೆ ಮತ್ತು ಈ ಚಿತ್ರದ ಯಶಸ್ಸಿಗೆ ಕಾರಣೀಭೂತರಾಗಬೇಕು ಮತ್ತು ಸಹಕರಿಸಬೇಕು. ಮತ್ತೊಮ್ಮೆ ಮಗದೊಮ್ಮೆ ಚಿತ್ರ ನಿರ್ಮಿಸಲಿ ಮತ್ತು ನಿರ್ದೇಶಿಸಲಿ ಎಂದು ಚಿತ್ರತಂಡಕ್ಕೆ ಶುಭ ಹಾರೈಸಲಿ ಎಂದು ನಮ್ಮ ಹಂಸ ಟಿವಿಯ ಹಾರೈಕೆ. ವರದಿ ಸಿದ್ದಣ್ಣ ದುರ್ಗದ್, ಯಾದಗಿರಿ, ಹಂಸ ಟಿವಿ.